ಕೇರಳವನ್ನ ದೇವರ ನಾಡು ಅಂತ ಕರೀತಾರೆ. ಈ ದೇವರ ನಾಡಿನಲ್ಲಿ Wayanad ಅಂದ ತಕ್ಷಣ ಅಲ್ಲಿನ ಪ್ರಕೃತಿಯ ಸೌಂದರ್ಯ ಕಣ್ಮನ ಸೆಳೆಯುತ್ತೆ. ಆದರೆ ಇದೇ ವಯನಾಡಿನಲ್ಲಿ ಪ್ರಕೃತಿ ಮುನಿಸಿಕೊಂಡಿದೆ. ಇಡೀ ಊರಿಗೆ ಊರೇ ನಿದ್ರೆ ಮಾಡ್ತಾ ಇದ್ದ ಟೈಮ್ನಲ್ಲಿ ವರುಣನ ಅಬ್ಬರ ಬಿಟ್ರೆ ಆ ಊರ್ನಲ್ಲಿ ಏನು ಕೇಳಿಸ್ತಾ ಇರಲಿಲ್ಲ. ಹಗಲು ಅಚ್ಚ ಹಸುರಿನಿಂದ ಕಂಗೊಳಿಸ್ತಾ ಇದ್ದ ಟೀ ಎಸ್ಟೇಟ್, ಕಾಫಿ ಎಸ್ಟೇಟ್ ಸುತ್ತಲಿನ ಪರಿಸರ ಕೂಡ ವರುಣಾರ್ಭಟಕ್ಕೆ ಮಂಕಾಗಿತ್ತು. ಮಂಗಳವಾರ ಮಧ್ಯರಾತ್ರಿಯ 1 ಗಂಟೆ ಸಮಯ ಇದ್ದಕ್ಕಿದ್ದ ಹಾಗೆ ಬೆಟ್ಟ ಕುಸಿದು ನೀರಿನ ಜೊತೆಗೆ ತಪ್ಪಲಿನಲ್ಲಿದ್ದ ಮನೆಯ ಕಡೆಗೆ ಧಾವಿಸಿತ್ತು. 2 ಗಂಟೆಗೆ ಮತ್ತೊಮ್ಮೆ ಬೆಟ್ಟ ಕುಸಿತು. ಬೆಳಗಿನ ಜಾವ 4 ಗಂಟೆಗೆ ಮತ್ತೊಮ್ಮೆ ಬೆಟ್ಟ ಕುಸಿತು. ರಣಭೀಕರ ಮಳೆಗೆ ಕೇರಳದ Wayanad ಜಿಲ್ಲೆಯಲ್ಲಿ ಸಂಭವಿಸಿದ ಭೀಕರ ಭೂಕುಸಿತ ಮತ್ತು ಜಲಪ್ರವಾಹದ ಕಥೆ ಇದು. ಸುಮಾರು 18 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಡೆದ ಈ ದುರ್ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಸಾವಿನ ಸಂಖ್ಯೆ ಏರ್ತಾನೇ ಇದೆ. 250ಕ್ಕೂ ಹೆಚ್ಚು ಮಂದಿ ಕಣ್ಮರೆಯಾಗಿದ್ದು, ಸಾವಿನ ಸಂಖ್ಯೆ 150ರ ಗಡಿದಾಟಬಹುದು ಅಂತ ಶಂಕಿಸಲಾಗಿದೆ. ರಕ್ಷಣಾ ಕಾರ್ಯಾಚರಣೆ ನಿರಂತರವಾಗಿ ಸಾಗ್ತಾ ಇದ್ದು, ಹೆಣಗಳ ಗುರುತೇ ಸಿಗದಂತಾಗಿದೆ. ಇನ್ನು ಆಸ್ಪತ್ರೆಗಳಲ್ಲಿ ಗಾಯಾಳುಗಳ ಸಂಖ್ಯೆ ಹೆಚ್ಚಾಗಿದ್ದು, ಜಾಗ ಇಲ್ಲದೆ ಮಸೀದಿ, ಮದರಸ, ಮಂದಿರ, ಚರ್ಚ್ಗಳನ್ನ ತಾತ್ಕಾಲಿಕ ಆಸ್ಪತ್ರೆಗಳನ್ನಾಗಿ ಪರಿವರ್ತನೆ ಮಾಡಲಾಗಿದೆ. ನಿರಾಶ್ರಿತ ಕೇಂದ್ರಗಳನ್ನ ಸ್ಥಾಪನೆ ಮಾಡಲಾಗಿದೆ. ಈ ಭಯಾನಕ ಘಟನೆ ನಡೆದಿದ್ದು ಇಡೀ ಗ್ರಾಮಕ್ಕೆ ಗ್ರಾಮವೇ ಬೆಟ್ಟದ ಕೆಳಗೆ ಹುದುಗಿ ಹೋಯಿತು. 400ಕ್ಕೂ ಹೆಚ್ಚು ಮನೆಗಳ ಜೊತೆಗೆ ಅನೇಕ ಮಂದಿ ಭೂ ಸಮಾಧಿಯಾಗಿದ್ದಾರೆ. ಈಗ ಅಲ್ಲಿ ಉಳಿದಿರೋದು ಕೇವಲ 10 ಮನೆಗಳು ಮಾತ್ರ. ಮೆಪ್ಪಾಡಿ, ಮುಂಡಕ್ಕೈ, ಚೂರಲ್ಮಲ ಪ್ರದೇಶದಲ್ಲಿ ಈ ದುರಂತ ನಡೆದಿದ್ದು, ರಾತ್ರಿ ಕೇಳಿಸಿದ ಭಾರೀ ಸದ್ದಿನ ಹಿನ್ನೆಲೆ ಸ್ಥಳೀಯರು ಜೀವ ರಕ್ಷಣೆಗೆ ಮನೆಯಿಂದ ಹೊರಗಡೆ ಬಂದಾಗ ಮುಳುಗುವಷ್ಟು ಕೆಸರು ಬಂದು ನಿಂತಿತ್ತು. ಅಲ್ಲಿಂದ ರಾತ್ರೋರಾತ್ರಿ ಹೊರಟ ಜನ ಸ್ಥಳೀಯವಾಗಿದ್ದ ಟ್ರೀ ವ್ಯಾಲಿ ರೆಸಾರ್ಟ್ ಅನ್ನ ಸೇರ್ಕೊಂಡ್ರು. ಮೆಪ್ಪಾಡಿಯ ಪಕ್ಕದಲ್ಲಿ ಚಲಿಯಾರ್ ನದಿ ಹರಿಯುತ್ತೆ. ಮಂಗಳವಾರ ಸುಮಾರು 30 ಸೆಂಟಿಮೀಟರ್ ಮಳೆ ಹಿನ್ನೆಲೆಯಲ್ಲಿ ನದಿಯ ಪಕ್ಕದಲ್ಲಿ ಇರೋ ಚೆಂಬರ ಮತ್ತು ವೆಲ್ಲಾರಿ ಅನ್ನೋ 2 ಗುಡ್ಡಗಳು ಕುಸಿತವಾಗಿ ಮೆಪ್ಪಾಡಿ ಮತ್ತು ಮುಂಡಕ್ಕೈ ಮೇಲೆ ಬಿದ್ದಿದೆ. ಈ ವೇಳೆ ಚಿಲಿಯಾರ್ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇತ್ತು. ಈ ವೇಳೆ ನದಿಯ ದಿಕ್ಕೇ ಬದಲಾಗಿ ಹೋಗಿ ಇಡೀ ಊರಿಗೆ ಊರೇ ಮುಚ್ಚಿ ಹೋಯಿತು. ಪ್ರವಾಸಿಗರ ವಾಹನಗಳು, ಕಾರು, ಬೈಕ್ ಮಾತ್ರ ಅಲ್ಲ, ಹೆಣಗಳು ಮಲಪ್ಪುರಂನ ನಿಲಂಬೂರ್ ಪ್ರದೇಶದಲ್ಲಿನ ಚಾಲಿಯಾರ್ ನದಿಯಲ್ಲಿ ತೇಲಿ ಬರ್ತಾ ಇದ್ವು.
ತೇಲಿ ಬರುತ್ತಿದ್ದ ನದಿಯಿಂದ ಅನೇಕ ಶವಗಳನ್ನ ವಶಕ್ಕೆ ಪಡೆಯಲಾಗಿದ್ದು, ಇನ್ನಷ್ಟು ಶವಗಳು ಕೊಚ್ಚಿ ಹೋಗಿರಬಹುದು ಅಂತ ಶಂಕಿಸಲಾಗಿದೆ. ಅಂದಹಾಗೆ Wayanad ದೇವರ ನಾಡು ಕೇರಳದ ಪ್ರಸಿದ್ಧಿ ಪ್ರವಾಸಿ ತಾಣಗಳಲ್ಲಿ ಒಂದು. ಇಲ್ಲಿ ಅದೆಷ್ಟೋ ರೆಸಾರ್ಟ್, ಹೋಟೆಲ್ಗಳು, ಹೋಮ್ ಸ್ಟೇಗಳು ತಲೆ ಎತ್ತಿ ನಿಂತಿವೆ. ಪ್ರತಿ ವರ್ಷ ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನ ಸವಿಯೋದಕ್ಕೆ ಲಕ್ಷಗಟ್ಟಲೆ ಜನ ಇಲ್ಲಿಗೆ ಬರ್ತಾರೆ. ಇಂತಹ ಸುಂದರ ಪ್ರದೇಶ, ಸದಾ ಅಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದ್ದ Wayanad ಈಗ ಕೆಸರುಮಯವಾಗಿದೆ. ಹೆಣಗಳ ರಾಶಿ ಕಾಣಿಸ್ತಾ ಇದೆ. ಎಲ್ ನೋಡಿದ್ರೂ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು, ಕೆಸರುಮಯ ನೀರು ಹರಿತಾ ಇರೋದು ಮಾತ್ರ ಕಾಣಿಸುತ್ತೆ. ನದಿಗಳ್ಯಾವ್ದು, ಊರ್ ಯಾವ್ದು, ಮನೆಗಳಿಲ್ಲಿದ್ವಾ ಅನ್ನೋದು ಕೂಡ ಗೊತ್ತಾಗದ ಹಾಗೆ ಕಾಣಿಸ್ತಾ ಇದೆ. 2018ರಲ್ಲೂ ಕೂಡ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಘಟನೆ ದೇವರ ನಾಡಲ್ಲಿ ನಡೆದಿತ್ತು. 483 ಜನರನ್ನ ಬಲಿ ಪಡೆದಿತ್ತು. 1961 ಮತ್ತು 2016ರ ನಡುವೆ ಕೇರಳದಲ್ಲಿ ಭೂಕುಸಿತದಿಂದ ಸುಮಾರು 295 ಜನ ಸಾವನ್ನಪ್ಪಿದ್ರು. 2019, 2020ರ ಮಾನ್ಸೂನ್ ಟೈಮ್ನಲ್ಲಿ ಮಳೆಯ ದುರಂತದಿಂದ ಒಟ್ಟು 100ಕ್ಕೂ ಹೆಚ್ಚು ಜೀವ ಬಲಿಯಾಗಿತ್ತು. 2021ರಲ್ಲಿ ಕೇರಳದ ಕೊಟ್ಟಾಯಂ ಮತ್ತು ಇಡುಕ್ಕಿ ಜಿಲ್ಲೆಗಳಲ್ಲಿ ಅನೇಕ ಭೂಕುಸಿತ ಪ್ರವಾಹದಿಂದ 53 ಮಂದಿ ಮೃತಪಟ್ಟಿರೋದ್ರ ಬಗ್ಗೆ ವರದಿಯಾಗಿತ್ತು. 2022ಕ್ಕೆ ಭೂ ವಿಜ್ಞಾನ ಸಚಿವಾಲಯ ಕೊಟ್ಟಿರೋ ಮಾಹಿತಿಯಂತೆ 7 ವರ್ಷಗಳಲ್ಲಿ ಕೇರಳ ದೇಶದಲ್ಲಿ ಅತಿ ಹೆಚ್ಚು ಭೂಕುಸಿತಗಳಿಗೆ ಸಾಕ್ಷಿಯಾದ ರಾಜ್ಯವಾಗಿದೆ. 2015, 2022ರ ನಡುವೆ 3782 ಭೂಕುಸಿತವಾಗಿದೆ. ಕಳೆದ ಕೆಲವು ವರ್ಷಗಳಿಂದ ಕೇರಳದಲ್ಲಿ ಬದಲಾಗ್ತಾ ಇರೋ ಮಳೆಯ ಸ್ವರೂಪ ಈ ಭೂಕುಸಿತಕ್ಕೆ ಕಾರಣ ಅಂತ ಹೇಳ್ಬೋದು. ಹಾಗೆ ಇದು ಪಶ್ಚಿಮ ಘಟ್ಟದ ಬಹುತೇಕ ಕಾಡನ್ನ ಒಳಗೊಂಡ ರಾಜ್ಯವಾಗಿರೋ ಕೇರಳದಲ್ಲಿ ದಿನದಿಂದ ದಿನಕ್ಕೆ ಅರಣ್ಯ ನಾಶ ಮಾಡಿ, ರೆಸಾರ್ಟ್, ಹೋಟೆಲ್ ಮಾಡಿ ನಗರೀಕರಣಕ್ಕೆ ಬದಲಾವಣೆಯಾಗ್ತಾ ಇರೋದು ಕೂಡ ಈ ದುರ್ಘಟನೆಗೆ ಮೂಲ ಕಾರಣ. ಹವಾಮಾನ ಬದಲಾವಣೆ, ಮನುಷ್ಯ ಪ್ರಕೃತಿಯೊಂದಿಗೆ ವಿಕೃತವಾಗಿ ನಡೆದುಕೊಳ್ತಾ ಇರೋದು ಕೂಡ ಇದಕ್ಕೆ ಪ್ರಮುಖ ಕಾರಣ. ಇದರ ಮಧ್ಯೆ ಕೇರಳದಲ್ಲಿ ಉಂಟಾದ ಭೂಕುಸಿತ ನಮ್ಮ ರಾಜ್ಯಕ್ಕೂ ಕೂಡ ಕಟ್ಟೆಚ್ಚರವಾಗಿದೆ. ಇದ್ರ ಬಗ್ಗೆ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡಿದ್ದಾರೆ. kodagu ಜಿಲ್ಲೆಯ ದುರಂತ ಸ್ಥಳ Wayanad ಇನ ಪಕ್ಕದಲ್ಲೇ ಇದೆ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಅತಿ ಅಪಾಯದ ಸ್ಥಿತಿ ಇದೆ. ಅನೇಕ ಕಡೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಭಾರೀ ಮಳೆಯ ಮುನ್ಸೂಚನೆ ಇದೆ. kodagu, ಉತ್ತರ ಕನ್ನಡ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಸೇರಿದ ಹಾಗೆ ನಿರಂತರವಾಗಿ ಮಳೆಯಾಗಿ ಭೂಕುಸಿತ ಸಂಭವಿಸ್ತಾ ಇದೆ. ಹೀಗಾಗಿ ನಮ್ಮ ರಾಜ್ಯದಲ್ಲೂ ಕೂಡ, ಅದರಲ್ಲೂ kodagu ಭಾಗದಲ್ಲಿ ಕಟ್ಟೆಚ್ಚರ ವಹಿಸಬೇಕು ಅಂತ ಕುಮಾರಸ್ವಾಮಿಯವರು ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದ್ರೆ 2018ರ ಆಗಸ್ಟ್ 10ರಿಂದ 17ರ ನಡುವೆ ಕೊಡಗಿನಲ್ಲಿ ಭಾರೀ ಮಳೆಯಿಂದ ಭೂಕುಸಿತ ಉಂಟಾಗಿತ್ತು. 20 ಮಂದಿ ಸಾವನ್ನಪ್ಪಿದ್ರು. 4056 ಮನೆಗಳು ಹಾನಿಯಾಗಿದ್ವು. 18,000 ಜನರನ್ನ ಸ್ಥಳಾಂತರ ಮಾಡಲಾಗಿತ್ತು. ಇದು ಕೊಡಗಿನಲ್ಲಿ ಅನುಭವಿಸಿದ ಮೊದಲ ಬೃಹತ್ ದುರಂತ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯ ಕಂಡ ಅತ್ಯಂತ ಭೀಕರ ದುರಂತವಾಗಿತ್ತು. ಇದು ಕೂಡ ಪ್ರವಾಸಿ ತಾಣ. ಬೆಟ್ಟ ಗುಡ್ಡಗಳನ್ನ ಕೊರೆದು ಇಲ್ಲಿ ರೆಸಾರ್ಟ್ ಮಾಡಿರೋದು ಕೂಡ ಈ ದುರಂತಕ್ಕೆ ಪ್ರಮುಖ ಕಾರಣವಾಗಿತ್ತು. ಹೀಗಾಗಿ ಪ್ರಕೃತಿ ನೋಡೋದಕ್ಕೆ ಎಷ್ಟು ಅಂದವಾಗಿದೆಯೋ ಅದರ ಜೊತೆ ಮನುಷ್ಯ ವಿಕೃತವಾಗಿ ನಡೆದುಕೊಂಡ್ರೆ ಪ್ರಕೃತಿ ಕೂಡ ಈ ಮೂಲಕ ವಿಕೃತಿಯನ್ನ ತೋರಿಸುತ್ತೆ. ಪ್ರಕೃತಿ ವಿಕೋಪದ ಮುಂದೆ ಮಾನವ ತೃಣ ಸಮಾನ.